ಇದೆ, ಮತ್ತೆ ಅಗ್ಗಾರ್ಲ್ ತೋಪು ಅಂತಿದೆ, ಅಕ್ಕ ದೇವತೆಗಳಿದ್ದಾವೆ, ಕುಂಟಿ ಗಂಗಮ್ಮ ಅಂತಿದ್ದಾರೆ. ಆ ದೇವಸ್ಥಾನದ ಜಾಗದಲ್ಲಿ ಜಯರಾಮ್ ರೆಡ್ಡಿ ಅನ್ನೋರು ಅಕ್ರಮವಾಗಿ ಸಹ ಅದನ್ನ ಪಡ್ಕೊಬೇಕು ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿಮೂರರಿಂದ ಈಗ ಹತ್ತು ವರ್ಷಗಳಿಂದ ಇವ್ರನ್ನ ಓಡಾಡಿಸಿ ತುಂಬಾ ನಮ್ಮ ಗ್ರಾಮಸ್ಥರಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಜಾಗ ನಮ್ಮ ಗ್ರಾಮಕ್ಕೆ ಬೇಕು ಅಂತ ನಾವು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನ್ಯಾಯ ನಮ್ಮ ಕಾನೂನು ರೀತಿಯಲ್ಲಿ ಅರವತ್ತೈದರಿಂದ ಇಪ್ಪತ್ತೈದರವರೆಗೂ ನಮ್ಮ ಗ್ರಾಮಕ್ಕೆ ಬರ್ತಾ ಇದೆ ಸರ್ವೆ ನಂಬರು. ಕಾಲು ಕಾನೂನು ರೀತಿಯಾಗಿ ಏನೇನು ದಾಖಲೆಗಳು ಬೇಕೋ ಎಲ್ಲ ದಾಖಲೆಗಳು ಕರೆಕ್ಟಾಗಿದ್ರೂ ಸಹ ನಮ್ಮ ಗ್ರಾಮಕ್ಕೆ ಮಾಡ್ಕೊಳ್ದಿರ ಜಯರಾಮ್ ರೆಡ್ಡಿ ಅವ್ರಿಗೆ ಮಾಡಕ್ಕೆ ಯಾರ್ಯಾರ ಸಪೋರ್ಟ್ಗಳು ಮಾಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ನ್ಯಾಯ ಕೇಳಕ್ಕೋಸ್ಕರ ಬಂದಿದ್ದೀವಿ. ಎಲ್ಲರೂ ನಮ್ಮ ನ್ಯಾಯವನ್ನು ನೋಡಿ, ನಮ್ಮ ಅಧಿಕಾರ ಇದು ದಾಖಲೆಗಳನ್ನು ನೋಡಿ ನಮ್ಮ ಗ್ರಾಮಕ್ಕೆ ಮಾಡ್ಕೊಡ್ಬೇಕು ಅಂತ ಎಲ್ಲರ ಹತ್ರನೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅನ್ಸಿಯಮ್ಮ.
ಸರ್ಕಾರ ಅವ್ರ ಅಪ್ಪನಂತೆ ಸರ್ಕಾರ ಸರ್ಕಾರ ಅಂತೆ ಸರ್ಕಾರ ಧಿಕ್ಕಾರ ಧಿಕ್ಕಾರ.
ಸರ್ಕಾರಿ ಜಮೀನನ್ನು ಉಳಿಸಿ,
ದೇವಸ್ಥಾನ ಜಾಗ ಉಳಿಸಿ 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 ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಾಡೋಣ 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 ಮಾಡೋಣ.
ಬೇಕೇ ಬೇಕು. ಏನಕ್ಕೋಸ್ಕರ ಬೇಕು ನ್ಯಾಯ? Down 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 down. M L ಎಂ ಎಲ್ ಎ ಧಿಕ್ಕಾರ, ಧಿಕ್ಕಾರ.
ಬೇಕು ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸರ್ಕಾರಿ ಜಮೀನನ್ನು ಬೇರೆಯವರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ಎಂ ಎಲ್ ಎ ಅವ್ರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬೇಲಹಳ್ಳಿ ಗೋವಿಂದ ಗೌಡ್ರಿಗೆ, ಸರ್ಕಾರಿ ದೇವಸ್ಥಾನದ ಜಮೀನಲ್ಲಿ ಅರ್ಧ ಭಾಗ ಕೊಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಬೇಲಹಳ್ಳಿ ಗೋವಿಂದ ಗೌಡ್ರಿಗೆ, ಕ್ಷೇತ್ರದ ಶಾಸಕರಿಗೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವರು ಮಾಡ್ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ತಾ ಇರ್ತಕ್ಕಂಥ ಬಂದಿರ್ತಕ್ಕಂಥ ಬೇಲಹಳ್ಳಿ ಗೋವಿಂದ ಗೌಡ್ರಿಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ರಕ್ಷಿಸಿ, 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 ರಕ್ಷಿಸಿ.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಸುಮಾರು ನಮಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ. ನಮ್ಮ ತಾತನ ಕಾಲದಿಂದಲೂ ಅದು ದೇವಸ್ಥಾನ ಜಾಗನೇ, ಅಲ್ಲಿ ದೇವಸ್ಥಾನಗಳಿತ್ತು. ಅಂಥ ಜಾಗನ ಇವಾಗ ಈ ನಮ್ಮ ಕ್ಷೇತ್ರದ ಶಾಸಕರಾದ ರೂಪಕಲಾ ಶಶಿಧರ್ ಮೇಡಮ್ ಅವರು ಮತ್ತು ಬ್ಯಾಲಳ್ಳಿ ಗೋವಿಂದಗೌಡರು, ಈ ತಾಲೂಕು ಆಡಳಿತನೂ ಇದಕ್ಕೆ ಸಪೋರ್ಟ್ ಮಾಡ್ತಾಯಿದೆ ಸರ್. ಸಪೋರ್ಟ್ ಮಾಡಿ ಅವರಿಗೆ ಈ ದಾಖಲೆಗಳನ್ನು ಅರವತ್ತೈದರಿಂದನೂ ನಮಗೆ ಗೊತ್ತಾದಂಗೆ ಸರ್ಕಾರಿ ದಾಖಲೆಗಳೆಲ್ಲನೂ ದೇವಸ್ಥಾನಕ್ಕೆ ಅಂತ ಐತೆ. ಮೂರು ದೇವಸ್ಥಾನಗಳು ಮೆನ್ಷನ್ ಆಗಿದೆ ಸರ್ ಪಾಡಿನಲ್ಲಿ. ಮುನೇಶ್ವರ ದೇವಸ್ಥಾನ, ಅಗ್ಗಾರ ದೇವಸ್ಥಾನ, ಯಲ್ಲಮ್ಮನ ದೇವಸ್ಥಾನ ಅಂತ. ಇಂಥ ಜಾಗನ ಅವರಿಗೆ ಫೋರ್ಜರಿ ಮಾಡಿ ಮಾಡೋಕ್ಕೆ ಕಾನೂನು ಮುಂದಾಗಿದ್ದಾರೆ ಸರ್ ತಾಲೂಕು ಆಡಳಿತ. ಅದಕ್ಕೆ ನಮ್ಗೆ ನ್ಯಾಯ ಬೇಕು ಅಂತ ನಾವು ಇವತ್ತು ಬಂದು ಇಲ್ಲಿ ಧರಣಿ ಕೂತ್ಕೊಂಡಿದ್ದೀವಿ ಸರ್.
ಅದೇ ವ್ಯಕ್ತಿ ಇಲ್ಲಿರ್ತಕ್ಕಂಥವ್ರು
ಹದಿನೆಂಟು ಜನರದು.
ನೋಡಿ, ನಮ್ಮ ಡಾಕ್ಯುಮೆಂಟ್ ಕೂಡ ಐತೆ ಈಗ.
ಯಾರು ಬಲಾಢ್ರು ಯಾರು ಇಲ್ಲ. ಹಳ್ಳಿ ಹಳ್ಳಿ ಹಳ್ಳಿಯಲ್ಲಿ ಹುಟ್ಟಿ ಸಾಧಾರಣವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಇರ್ತಕ್ಕಂಥದ್ದು ಏನ್ ಇಲ್ಲಿರ್ತಕ್ಕಂಥವರಲ್ಲಿ ಹದಿನೇಳು ಜನರ ಜಮೀನುಗಳನ್ನ, ಇವರ ಹದಿನೇಳು ಜನರ ಪಿತ್ರಾರ್ಜಿತ ಜಮೀನುಗಳನ್ನ ಯಾರು ಇವಾಗ survey number eighty by four four ದೇವಸ್ಥಾನ ಜಮೀನು ಕಬಳಿಕೆ ಮಾಡ್ಬೇಕಂತ ನೋಡ್ತಾ ಇದ್ದಾರೆ, ಅದೇ ವ್ಯಕ್ತಿ ಇವ್ರು ಯಾರ ಗಮನಕ್ಕೂ ಬರ್ದಿರ ಅವ್ರ ಕುಟುಂಬದವರ ಹೇಳಿಕೆ ಅಂತ ತಗೊಂಡು ಹದಿನೇಳು ಜನರ ಬಡ ರೈತರ ಜಮೀನುಗಳನ್ನ ಜಯರಾಮ್ ರೆಡ್ಡಿ ಅನ್ನೋರ ಹೆಸರು ಮಾಡಿಕೊಂಡು ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಿರ್ತಕ್ಕಂಥದ್ದು ದಾಖಲೆಗಳು ಕೊಟ್ಟಿದ್ದಾರೆ. ಆ ದಾಖಲೆಗಳ ಆಧಾರದ ಮೇಲೆ ಇವರೆಲ್ಲರೂ ಅಲ್ಲಿ ತಹಸೀಲ್ದಾರ್ಗೆ ಆಗ್ಬೋದು, ಜಿಲ್ಲಾಧಿಕಾರಿಗಳಿಗಾಗ್ಬೋದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಬಗ್ಗೆ ಕೂಡ ಯಾವುದೇ ಕಾರಣಕ್ಕೂ ಇವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಈ ಹದಿನೇಳು ಜನರು ಕೇಳಿದ್ರೆ, ಈಗ ಆ ಜಮೀನು ಯಾಕಪ್ಪ ಮಾಡ್ಕೊಂಡಿದ್ದೀನಿ, ನಮ್ಮ ಜಮೀನು ನಮಗ್ ಮಾಡ್ಕೊಡು ಅಂತ ಕೇಳಿದ್ರೆ, ಏ ನೀವು ದೇವಸ್ಥಾನ ಜಮೀನು ನಮಗೆ ಬಿಟ್ಕೊಟ್ಬಿಟ್ರೆ ಇದು ನಿಮ್ಗೆ ಬಿಟ್ಕೊಡ್ತೀನಿ ಅಂತ ಬಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದಾರಂತೆ. ಚಂಗಪ್ಪ ದೇಶ ಚಂಗಪ್ಪ ಅದೇ ಮತ್ತೆ.
ನಮಸ್ಕಾರ, ನಮ್ಮ ರಾಯಸಂದ್ರ, ನನ್ನ ಹೆಸರು ಚಂಗಪ್ಪ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ಅರವತ್ತ್ಮೂರರಲ್ಲಿ ನಮ್ಮೂರು ಜೋಡಿ ಗ್ರಾಮ. ಜೋಡಿ ಗ್ರಾಮದಲ್ಲಿ ಎಲ್ಲ ಪಾಣಿಗಳು ಒಂದೇ ಇದರಲ್ಲಿ ಬರ್ತಾಯಿತ್ತು. ಅವ್ರದ್ದು ಪಕ್ಕದಲ್ಲಿ ಬೇರೆ ಐತೆ. ನಮ್ಮ ಕಣ್ ತಪ್ಪಿಸಿ ಸೆಕ್ರೆಟರಿ ಇದೆ, ವಿಲೇಜ್ ಅಕೌಂಟ್ ಇರ್ತಾರಲ್ಲ, ಅವರನ್ನು ಕೈ ಕಟ್ಕೊಂಡು ಇಷ್ಟೊಂದು ಸರ್ವೆ ನಂಬರ್ಗಳು ಅವ್ರ ಹೆಸರಿಗೆ ಇದು ಮಾಡಿ ಹೆಸರು ಮಾಡ್ಕೊತಾರೆ. ಅದು ಹೆಂಗೆ ಮಾಡ್ಕೊಂಡ್ರೆ ಅಂದರೆ, ಅವ್ರ ಅಣ್ಣ, ಅವ್ರ ತಮ್ಮ, ಅವ್ರ ತಾಯಿ ಮೂವರ ಹೇಳಿಕೆ ಮೇಲೆ ಹೇಳ್ಬಿಟ್ಟು ಅವ್ರು ನಮ್ಮ ಸೊತ್ತು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದಾರೆ. ನಮಗೆ ಆವಾಗ ಜೋಡಿ ಗ್ರಾಮದಲ್ಲಿದ್ದಾಗ ಟೆನೆನ್ಸಿಗಳೆಲ್ಲ ಇದು ಬಂದವೆ ನಮ್ಮ ಹತ್ರ. ಆದರೂ ಕೂಡ ಅವರು ಈ ಥರ ಮಾಡಿದ್ದಾರೆ. ಅಲ್ಲಿಗೂ ನಮ್ಮ ಜಮೀನು ಹೋದರೂ ಪರವಾಗಿಲ್ಲ, ನಮಗೆ ನ್ಯಾಯ ಬೇಕು. ಏನು ಬೇಕು? ನಮಗೊಂದು ಎಕರೆ ಜಮೀನು ಬೇಕು ದೇವಸ್ಥಾನಕ್ಕೆ. ಇವಾಗೇ ಅವರು ಉತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಜಮೀನು ಗಲಾಟೆ ಕೂಡ ನಾವು ಹೋಗಿಲ್ಲ. ಏನಪ್ಪ ಅಂತ ಕೇಳಿದ್ದಕ್ಕೆ, ನಿಮ್ಮ ಜಮೀನು ಬಿಟ್ಕೊಟ್ಟು ನೀವು ದೇವಸ್ಥಾನ ಜಾಗಕ್ಕೆ ಬಂದಿಲ್ಲ ಅಂದರೆ ನೀವು ಹದಿನೇಳು ಜನ ನಿಮ್ಮದು ಮಾಡ್ಕೊಡ್ತೀನಿ ಅಂತ ಹೇಳ್ತವ್ರೆ. ಇದು ನ್ಯಾಯನಾ?
ಅಂದರೆ
ಇದೆಲ್ಲ ದಾಖಲೆಗಳನ್ನು ತಗೊಂಡೋಗ್ಬಿಟ್ಟು ರೂಪಾ ಮೇಡಮ್ ಅವ್ರಿಗೆ ತೋರಿಸಿದ್ವಿ. ಎರಡು ಸತಿ ಹೇಳಿ ತಗೊಂಡೋಗಿ ಕೇಳಿದ್ದಕ್ಕೆ, ನೀವು ನಾನೆಲ್ಲ ನೋಡಿದ್ದೀನಿ ನಾನೆಲ್ಲ ನೋಡಿದ್ದೀನಿ ಅಂತ ಒಂದು ಪತ್ರ ಕೂಡ ನಮ್ಮ ಹತ್ರ ನೋಡಿಲ್ಲ. ಬೆಳ್ಳಲ್ ಗೊಂದ್ರಿ ಗೌಡ ಹತ್ರ ಅವ್ರ ಹತ್ರ ಹೋಗಿದ್ದಕ್ಕೆ, ಏಯ್ ನೀನು ಕೂತ್ಕೊಳ್ಳ, ಏ ಅಣ್ಣ ನೀನು ಹೇಳೋಣ, ನಮ್ಮ ನಮ್ಮ ಜಮೀನುಗಳಲ್ಲಿ ಕಬಳಿಸಿದವರು ಅವ್ರಿಗೆ ನ್ಯಾಯ, ನಮಗೆ ಅನ್ಯಾಯ.
ಕಳ್ಳರ್ ನ್ಯಾಯ,
ನಾವು ಎಷ್ಟೊಂದು ಇದು ಮಾಡ್ಬೇಕು ಹೇಳಿ? ಅಲ್ಲಿಗೂ ನಾವು ಸುಮ್ಮನೆ ಇದ್ದೀವಿ. ಇದು ಸರಿನಾ? ಅದಕ್ಕೋಸ್ಕರ ನಾವು ನಮ್ಮ ಜಮೀನುಗಳು ಅದು ಹಂಗೆ ಇರಲಿ, ನಮ್ಮ ದೇವಸ್ಥಾನ ಜಾಗ ನಮ್ಮ ಪುರಾತನದಿಂದ ಬಂದಿರೋದು ನಮಗೆ ಬೇಕು, ನಮ್ದು ಮುಂದಿನ ಪೀಳಿಗೆಗೆ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ನೀವು ಊರಲ್ಲಿ ಮಾಡೋದು
ಆ ದೇವಸ್ಥಾನ ಜಾಗ
ಆ ದೇವಸ್ಥಾನ ಜಾಗ ಇದೆಯಲ್ಲ, ಅರವತ್ತ್ಮೂರು ಇದು ಐವತ್ನಾಲ್ಕು ಸಬ್ ಐವತ್ತೈದು ಸಬ್ ನಾಲ್ಕು ಅಂತ ಜಮೀನು, ಅದು ನಮ್ಗೆ ಬೇಕು ಅಂತ ಅವ್ರು ಹೇಳ್ತಾರೆ.
ಎಂಬತ್ತೈದು
ಎಂಬತ್ನಾಲ್ಕು ಎಂಬತ್ನಾಲ್ಕು
ಎಂಬತ್ನಾಲ್ಕು ಸಬ್ ಐದು
ಎಂಬತ್ತೈದು
ಎಷ್ಟು?
ಎಕರೆ, ಒಂದೇ ಎಕರೆ.
ಒಂದು ಎಕರೆ ಜಮೀನು ಅದು ದೇವಸ್ಥಾನದ
ಅದರಲ್ಲಿ ದೇವಸ್ಥಾನಗಳಿರೋದು ಆ ಥರ ಇರೋದು.
ಈ ವಿವಾದ ಎಷ್ಟು ವರ್ಷದಿಂದ ನಡೀ
ಸಾವಿರದ ಹದಿಮೂರರಿಂದ ನಡೀತಾ ಇದೆ ಸರ್ ಇದು. ಅವ್ರಿಗೆ ಸಪೋರ್ಟು ತಾಲೂಕು ಆಫೀಸ್ನಲ್ಲಿ ಕೇಸ್ ಹಾಕ್ಕೊಂಡಿದ್ರೆ ಇಲ್ಲಿಂದ ಒಂದು ಫೈಲ್ ಕೂಡ ಹೋಗಿಲ್ಲ ಅಲ್ಲಿಗೆ. ಎಲ್ಲ ದಾಖಲೆಗಳು ಇದ್ದುಕೊಂಡು ಇವರು ಒಂದೂ ಕಳಿಸಿಲ್ಲ ಅವ್ರಿಗೆ. ಇದಕ್ಕೆ ಏನಂದ್ರೆ ಹಿಂದಿನಿಂದ ಮಾಡ್ತಾ ಇರೋ ರೂಪಕಲಾ ಮೇಡಮ್ ಅವರು, ಬ್ಯಾಳಳ್ಳಿ ಗೋವಿಂದ ಗೌಡ ಅವರು ಸಪೋರ್ಟಿಂದ ಇವ್ರು ಮಾಡ್ತಾ ಇರೋದು.
ಸಬ್ಮಿಟ್ ಮಾಡಿಲ್ಲ.
ತಾಲೂಕು ಆಫೀಸಲ್ಲಿ.
ಮಾಡ್ತೀವಿ ಎಲ್ಲ ನಡೆಸಿ.